ಅಲ್ಲ, ಈ ಹೆಂಗಸ್ರಿಗೆ ಯಾವ ಕೆಲ್ಸನಾದ್ರೂ ಬೇಕು, ಆದ್ರೆ ಈ ಲಾಯರ್ ಕೆಲ್ಸ ಒಂದ್ ಬೇಡ.
ಎಂತಕ್ಕೆ ಬಾಯಿಡ್ದಷ್ಟು ಮಾತಾಡ್ಲಕ್ಕಲ್ಲ?
ಹಾಂಗಲ್ದ, ಇಲ್ ಕಾಣಿಲ್ಲ, ನಾವ್ ಎಷ್ಟೇ ಮ್ಯಾಚಿಂಗ್ ಸೀರೆ, matching blouse, matching nail polish, matching ಬಳಿ ಹೈಕ ಬಂದ್ರು ಎಲ್ಲ ಈ ಕರಿ ಕೊಟ್ಟಂಗ್ ಮುಚ್ಚಿ ಹಾಕ್.
ಹಂಗಾರೆ ನಾಳಿಂದ ಹೈಕ ಬರಬೇಡಿ.
ಎಂತ?
ಕೋಟೆ.
ಹಾ ಹಾ, ಅಧಿಕ ಪ್ರಸಂಗ ಸಾಕು, ಇವತ್ತಿನ ಕೇಸ್ ಶುರು ಮಾಡುವ.
ಹಾ, ಶುರು ಮಾಡ್ಲಕ್ಕಿದಿತ್ತ, ಯಜಮಾನ್ತರಿನ್ನು ಬರ್ಲಲ್ಲ.
ಓ, ಯಜಮಾಂತರ್ ಬರ್ಲ್ಯಾ? ಯಜಮಾಂತರ್ ಬತ್ರೀಗ. ಸ್ವರ ಸ್ವರ ಸ್ವರ.
ನೀವು ಆಫ್ ಮಾಡಿ.
ಇದೆಂತ ರಥಯಾತ್ರ್ಯಾ?
ಅಲ್ಲ, ಶವಯಾತ್ರೆ.
ಕೂಕಣಿ ಕೂಕಣಿ, ಯಾರು ಹೇಳ್ಬೇಡಿ.
ಯಜಮಾಂತರ್ ತಲಬರ ಉಣ್ಕಂಡ್ ಹಾಯ್ಲಕ್. My lord,
ಎಂತ ಹಳ್ಳಿ ಸಡ್ಕಂತ?
ಈ ಕೋರ್ಟಾಗೆ ನಾ ಎಂತೆಂತ ವಾದ ಮಾಡಿದೆ, ಎಷ್ಟೆಷ್ಟು ಕೇಸ್ ಗೆದ್ದಿದೆ.
ಎಷ್ಟೆಷ್ಟು ಮನೆ ತೆಗ್ದಿರಿ?
ಎಂತ?
ಅಲ್ಲ, ಹಳಿ ಮನೆ ತೆಗೆದು ಹೊಸ ಮನೆ ಕಟ್ಟಕ್ ವಾದ ಮಾಡಿರಿ ಅಂದದ್ದು.
ಇಲ್ ಇಲ್ಕಣಿ ಕಚ್ಕಣು ಸಾಕ, ಯಾರನ್ನ ಕಂಡು ಕರ್ಸಿ.
ಹಾ ಹಾ, ಕಕ್ಷಿದಾರ ನಾರಾಯಣನ್ ಕರೀರಿ.
ಏ ನಾರಾಯಣೋ, ಏ ನಾರಾಯಣೋ, ಏ ನಾರಾಯಣೋ.
ಏ ಅವೆಂತ ದೊಂದಿ ಮೇಲೆ ಬತ್ನಾ? ಇದೆಂತ ಕ್ಷೇತ್ರ ಮಹಾತ್ಮೇನಾ? ಇದೆಂತ ಅಲ್ಲ, ಇದೆಂತ ತಟ್ಟಿರಾಯನ ಎಂತ?
ಅಲ್ಲ, ಕೀಲ್ ಕುದ್ರಿ ಗೊತ್ತಲ್ಲ, ಹಸಿ ಹಾಂತಿ ಕಣ್ಣಂಗ್ ಹಾರ್ಕಂತ ಕೊಂಡ್ಕಂತ.
ಎಂತದೆ ನಿಮ್ಗಷ್ಟು ಅರ್ಜೆಂಟಾ? ಕೋರ್ಟ್ ಬಾಗ್ಲಕ್ ಓದ್ತೈತೆ.
ಇದು ಕೋರ್ಟ್
ನಾನೆಂತ ಕಾಮತ್ರ ಹೋಟ್ಲನ್ನೇ?
ನೋಡಿ. ಅಧಿಕ ಪ್ರಸಂಗ ಸಾಕು, ಈಗ ಹೋಗ ಆ ಗೂಡಲ್ಲಿ ನಿಂತ್ಕೊಳ್ಳಿ.
ಎಲ್ಲ ಆ ಗೂಡಂಗ
ಹಾ, ಅಲ್ಲೇ ಅದೇ ಸಮ ನಿನ್ ಹಣೆ ಬರಕ್.
ಕುಂಟಿ ಬಿದ್ದಿ.
ಏ, ಮೂಸಿ ಮೂಸಿ ಕಾಂತಿಂತದ ಇಲ್ಲೆಂತ ಒಣಕಟ್ಟಿ ಮೀನ್ ಸುಟ್ಟು ಹಾಕಿರಾ?
ವಕೀಲ್ರೆ, ಇದು ಹೆಲ್ಸಿನ ಮರುವೆ.
ಯಾಕೆ?
ಹೆಲ್ಸಿನ ಮರ ನಾವು ಮುಟ್ಟುದಿಲ್ಲ, ನಾ ಅರ್ಶಿನ್ ಮುಂಡಿಗೆ ಪೇಷಂಟ್.
ಹಾ, ಹೆಲ್ಸಿನ್ ಮರುವ ಗಾಯ್ ಮರುವ ಆಮೇಲೆ ಹೇಳ್ತೆ, ಮೊದ್ಲು ಹತ್ತಿ ನಿಂತ್ಕೋ.
अम्ब त्वामनुसन्दधामि भगवद्गीते भवद्वेषिणि।
ನೋಡಿ, ಇದು ದೇವ್ರಿಗೆ ಸಮಾನ. ಇದನ್ನ ಮುಟ್ಟಿ ನಾನು ಹೇಳ್ದಂತೆ ಹೇಳಿ. ಹ್ಮ್ ಹೇಳಿ, ನಾನು ಸತ್ಯವನ್ನೇ ಹೇಳುತ್ತೇನೆ.
ಹಾ, ನೀವು ಸತ್ಯ ಹೇಳುದಾರ ನಾ ಎಂತಕ್ ಮುಟ್ಟಕ್ಕೆ?
ಏ, ಅಧಿಕ ಪ್ರಸಂಗ ಮಾಡಬೇಡ, ಮುಟ್ಟು. ಹೇಳಿ, ನಾನು ಸತ್ಯವನ್ನೇ ಹೇಳುತ್ತೇನೆ.
ನಾನು ಸತ್ಯವನ್ನೇ ಹೇಳುತ್ತೇನೆ.
ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ.
ಸತ್ಯವನ್ನಲ್ಲದೆ ಬೇರೇನು ನಿಮ್ಮಣೆ ಹೇಳುವುದಿಲ್ಲ. ಹಂಗಿನ ನಾ ವಕೀಲರು ಎಲ್ಲಿಗೆ ಹೋರೆ?
ನಿರೀಕ್ಷಿಸಿ ಒಂದ್ ಸಣ್ಣ ಬ್ರೇಕ್.
ನೋಡಿ, ವಿಚಾರಣೆಯ ಸಂದರ್ಭದಲ್ಲಿ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೇನೆ, ಅದಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಡಬೇಕು.
ಹಾ ಅಕ್ಕ ಕೇಣಿ ಕೇಣಿ,
ಹಾ, ಅಂದ ಹಾಗೆ ನಿಮಗೆ ಯಾರೊಂದಿಗೆ ಯಾವ ವಿಚಾರಕ್ಕಾಗಿ ಜಗಳ ಆಯ್ತು?
ಅದು ನನ್ನ ಅಣ್ಣನೊಟ್ಟಿಗೆ ಆಸ್ತಿ ವಿಚಾರ ಗಲಾಟೆ ಅದ್ದೆ.
ಇದಕ್ಕೆ ನಿಮ್ಮ ಅಣ್ಣ ಏನ್ ಹೇಳ್ತಾರೆ?
ನೀವು ಅಣ್ಣನ ಬಗ್ಗೆ ನನ್ನ ಹತ್ರ ಅಂತ ಮರಕ್ಕೆ ಅಂತ ಅಣ್ಣನ್ ಬೇಕಾದ್ರೆ ಅವನ ಅಣ್ಣ ಕರ್ಕೆ ಕೇಳಿ ನೀವು.
ಏ, ಈಗ ಸ್ವರ ಏರಿಸ್ಬೇಡ. ನಾನು ಯಾರು? ಬೆಂಕಿ ಬೆಂಕಿ.
ನಾನು ಯಾರ? ಮೇವರಿ ವಾಲಿ ವಾಲಿ ವಾಲಿ.
ಮುಚ್ಚು ಬಾಯಿ.
ಬಾಯ್ ಬಾಯ್ ಬಾಯ್.
ಏ, ಏನಾದೋ?
Echo echo.
ಅರೆ ಹುಚ್ಚ. ಮೈಲಾರ್ಡ್,
ಮತ್ಪುನಃ ಅಳಿ ಸಡ್ಕಂತ
ವಿಚಾರಣೆ ಸಂದರ್ಭದಲ್ಲಿ ಅವರ ಅಣ್ಣನನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಅವನಿಗೆ ಅಂತ ಕದಿ ಹೊಡ್ಸ್ಕ, ಕರ್ಸಿ ಕರ್ಸಿ ಬೇಗ.
ದುಗ್ಗುಮಕ್ಕಿ ಶಂಭು, ದುಗ್ಗುಮಕ್ಕಿ ಶಂಭು, ದುಗ್ಗುಮಕ್ಕಿ ಶಂಭು.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ.
ಬಿಡ, ನಾನು ಸರಿ ಕೊಡ್ತೀನ.
ನೋಡಿ, ಮನ ಬಂದಂತೆ ವರ್ತಿಸಲು ಇದು ನಿಮ್ಮ ಮನೆ ಅಲ್ಲ.
ಮತ್ತೆ ಯಾರು ವಕೀಲರ ಮನೆಯ?
ಹುಚ್ಚುಚ್ಚಾಗಿ ವರ್ತಿಸಲು ಇದು ನಿಮ್ಮ ಮನೆ ಅಲ್ಲ.
ಇಷ್ಟು ದೊಡ್ಡ ಮನೆ ಇದ್ರೆ ಯಾರಿಗೂ ವರ್ಷಿ ಚೊಕ್ಕ ಮಾಡು ಕೆಡಿಯಾ?
ನೋಡಿ, ಅಧಿಕ ಪ್ರಸಂಗ ಸಾಕು, ಈಗ ಹೋಗಿ ಆ ಕಟ್ಟೆಯಲ್ಲಿ ನಿಂತ್ಕೊಳ್ಳಿ.
ಎಲ್ಲ ಮರನ್ ಕಟ್ಟಿಂಗೆಲ್ಲ ನಾಯಿ ಮುನ್ಕೊಂಡಿತ್ತಲ್ಲ
ಅಲ್ಲಲ್ಲ, ಈ ಕಟ್ಕಟ್ಟೆಯಲ್ಲಿ
ಇದೆ ಅಂತ ಹಳಿಯರ್ ಹೊಲ್ ಕಾಣಂಗೆ ಹೊಲ್ಗುತ್ತಲ್ಲ. ಮತ್ತೊಂದು ಕೇಸ್ ಹಾಕು ಅಂತ ಹೇಳಿಯ.
अम्ब त्वामनुसन्दधामि भग
ಇದೆ ಅಂತ ಕಲೆಕ್ಷನ್ ಯಾರು ಕಳ್ಸದ್? ನನ್ನ ಹತ್ರ ಇಪ್ಪತ್ತು ರೂಪಾಯಿ, ನನ್ನ ಹತ್ರ ಹೆಚ್ಚು ದುಡ್ಡಿಲ್ಲ.
ದುಡ್ಡು ತೆಗೀರಿ. ನೋಡಿ, ಇದು ದೇವ್ರಿಗೆ ಸಮಾನ. ಇದು ಬುಟ್ಟಿ.
ದೇವ್ರಿ ಸಮಾನಾರ ನಾ ಮುಟ್ಟುವುದಿಲ್ಲ.
ಯಾಕೆ
ನಾ ಮಧ್ಯಾಹ್ನ ಮೀನು ಹೈಕೊಂಡು ಉಂಡಿದಿ.
ಈಗ ಸುಳ್ಳು ಹೇಳಿ ತಪ್ಪಿಸ್ಕೊಳ್ಲಕ್ಕಂತ ಈ ಕಣ್ಬಂಗಳಿ ಎಲ್ಲ ಬೇಡ, ಮುಟ್ಟಿ.
ಹ್ಮ್ ಆಯ್ತಾ?
ಹಾ ಹೇಳಿ, ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ.
ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ. ಹೇಳ್ರು ವಕೀಲರ ಮಂಡಿ ಕೂದಲು ಉದುರಿ ಹೊಯ್ಲಿ.
ನೋಡಿ, ವಿಚಾರಣೆ ಸಂದರ್ಭದಲ್ಲಿ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೇನೆ, ಅದಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಡಬೇಕು.
ಹಾ ಹಾ ಹ್ಮ್ ಹ್ಮ್
ಹಾ, ಎಲ್ಲಿಂದ ಶುರು ಮಾಡೋದು ಅಂದ್ರೆ
ಬಿಟ್ಟ ಸ್ಥಳ ತುಂಬಿಸಿ,
ಮತ್ತೆ ಮುಗಿಸೋದು?
ತಂದೆಗೊಂದು ಪತ್ರ.
ಕೇಳಿದಷ್ಟಕ್ಕೆ ಮಾತ್ರ ಉತ್ತರ ಕೊಟ್ರೆ ಸಾಕು. ಅಂದ ಹಾಗೆ ನಿಮ್ಮ ಹೆಸರು?
ಕೆಮಿ ನುಕ್ಕಿ ಗುಡ್ದಿ ಬಡ್ಕೊಂಡಿದೆ ಅವ ಮೂರ್ ಸರಿ ಕರ್ದ್ನಲೆ. ದುಗ್ಗುಮಕ್ಕಿ ಶಂಭು, ದುಗ್ಗುಮಕ್ಕಿ ಶೀನಾ.
ನಿಮ್ಮ ತಂದೆ ಹೆಸರು? ಅವ್ರೇನಿದ್ರು?
ಅವ್ರು ಗಣಿಸಿದ್ದಿರೋ ಅದಿಡೀ ಕುಂದಾಪುರ ಗೊತ್ತಿತ್ತು.
ನಾನ್ಸೆನ್ಸ್. ಅಂದ ಹಾಗೆ ನೀವೇನು ಉದ್ಯೋಗ ಮಾಡ್ಕೊಂಡಿದ್ದೀರಾ?
ಉದ್ಯೋಗ ನಾನು ಅಡುಗೆ ಮಾಡುವುದು,
ಅಂದ್ರೆ ಹೋಟೆಲ್, ಕ್ಯಾಟ್ರಿಂಗ್?
ಹೋಟೆಲ್ ಸಂಸಾರ ಭವನ ಅಂತ ಹೇಳಿ.
ಎಲ್ಲಿ? ಹುಬ್ಳಿ, ಧಾರವಾಡ, ಮಂಡ್ಯ, ಮೈಸೂರು?
ಅಲ್ಲಿ ಎಲ್ಲೂ ಅಲ್ಲ, ಮನೆಗೆ ಹೆಂಡತಿ ಮಕ್ಕಳಿಗೆ ಅಡುಗೆ ಮಾಡಿ ಹಾಕುದು ನಾನು.
ಓ, ಹಾಗಾದ್ರೆ ನಿಮ್ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾರೆ ಅನ್ಸುತ್ತೆ ಅಲ್ವಾ?
ಹೌದು, ನನ್ನ ಹೆಂಡತಿದು ವಾರ್ತಾ ಮತ್ತು ಪ್ರಸಾರ ಇಲಾಖೆ.
ಗೌರ್ಮೆಂಟಾ ಪ್ರೈವೇಟಾ?
ಪ್ರೈವೇಟ್. ನಾ ಮಾಡಿ ಹಾಕೋದು ಉಣ್ಕೊಂಡು ನಾಲ್ಕು ಮನೆ ಹೊತ್ತು ಇಳಿದು ಹಿಡ್ಸಿ ಹಾಕ್ತಾಳ. ಅದೇ
ಗಂಡ ಹೆಂಡತಿ ಇಬ್ರು ಸಮ ಇದ್ರಿ. ಅಂದ ಹಾಗೆ ನೀವೇನ್ ಓದಿದ್ದೀರಾ?
ನಾ ಪಂಚತಂತ್ರ ಓದಿದಿ.
ಎಲ್ಲಿ ತನಕ ಓದಿದ್ದೀರಾ?
ಆ ಶಿವ ಹೋಯ್ ಬಾಮಿ ಕಟ್ಟಿಂಗೆ ಮೊಲನ ಒಂದಳಿ ಮ್ಯಾಳಿ ತಿಪ್ಪತ್ತಲ್ಲ ಅಲ್ಲಿವರೆಗೆ ಓದಿದಿ.
ಮುಂದೆ ಮುಂದೆ
ಹಾ, ಮುಂದೆ ಅಮ್ಮ ಪೇಪರ್ ಹರಿದು ಮೀನು ಮುಳ್ಳು ಹಾಕು ಕೊಟ್ಟಾಳು, ಓದುಕ ಇಲ್ಲ.
ಹಾಗಲ್ಲ, ಶಾಲೆಗೆ ಹೋಗ್ಲಿಲ್ವಾ?
ಬಾ, ಶಾಲೆಗೆ ಹೋಯ್ದೆ, ಮೂರನೇ ಕ್ಲಾಸ್.
ಎಷ್ಟನೇ ಕ್ಲಾಸು? ಅಷ್ಟೇ?
ಅಷ್ಟೇ.
ಯಾಕೆ?
ನನ್ನ ಮಗ ಮೂರನೇ ಕ್ಲಾಸ್ ಕೊಡಿ ಬಿಟ್ಟು ಬೈಂದ ನಾ ತಪ್ಕೋ.
ಅದಕ್ಕೆ ನೀವು ಹೀಗೆ. ಹಾ, ಅಂದ ಹಾಗೆ ನಿಮ್ಮ ಹೆಸರು?
ವಕೀಲ್ರೆ, ನೀವು ಮಾಡು ಸಟಾ ಸುಟಿಗೆ ಅವ ನಿಮ್ಮನ್ನ ನಾಗವಲ್ಲಿ ಎಂಬ ಕಾಂತ ಇದ್ದ.
ಇಲ್ಲ
ಹೇ, ಹೌದೇನಾ?
ಇಲ್ಲ,
ಏ ಇಲ್ದಿ ನೀನು ಬಾಯಿ ಎತ್ಮೆಟ್ಟಿದ್ದ ವಾಂಟ್ ದೋರಿ ಕಣಗ್ ನಾಯಿ ನಾಯಿ ಅಂತ ನಿನ್ನ ಹೆಸರು ಹೇಳ.
ಅವನ ಹೆಸರು ನಾರಾಯಣ ಅಂತ ಹೇಳಿ.
ಹಾ, ಇವೆರಡು ಕೋಟ್ ಬಾಗ್ಲು ಹಾಕ್ರ ಮೇಲೆ ಹೊಟ್ಟೆ ಇರ್ತು ಅಲ್ಲಿ ಕುಂದಾಪುರ ಶಾಸ್ತ್ರಿ ಸರ್ಕಲ್ ಹಂಗ.
ಹಾ, ನಿಮ್ ತಂದೆ ಹೆಸರು?
ಅಯ್ಯೋ ಅಯ್ಯೋ,
ಅಯ್ಯೋ, ಯಾಕೆ ಯಾಕೆ ಏನಾಯ್ತು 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 ಏನಾಯ್ತು?
ಏನಾಯ್ತು ಕೇಂದ್ರ, ನಾವಿಬ್ರು ಕಾಸು ಅಣ್ಣ ತಮ್ಮ ಅಂದ್ರ ಮೇಲೆ ಅಪ್ಪಯ್ಯ ಬೇರೆ ಅತ್ತ.
ಓ, ಸಾರಿ ಸಾರಿ ಸಾರಿ.
ಎಂತ ಸಾರಿ ಹಕ್ಕಲ್ ಚಾವಂತ್ಯ, ನಮ್ಮ ಮಂತನದ ಮರ್ಯಾದೆ ಪ್ರಶ್ನೆ ಇದು.
ಓಹೋ, ಅಷ್ಟು ಒಳ್ಳೆ ಮನೆತನದವರಾಗಿ ಈ ರೀತಿ ಪೆಟ್ ತಿನ್ಕೊಂಡು ಬಂದಿದ್ದೀರಲ್ಲ, ನೀವು ಒಬ್ರು ಗಂಡ್ಸ.
ಅದ್ ನನ್ನ ಬರ್ತ್ ಸರ್ಟಿಫಿಕೇಟ್ ಕಾಣಿ.
ನಾನ್ಸೆನ್ಸ್. ಹಾ, ನಿಮ್ಗೆ ಮತ್ತೆ ಅವರಿಗೆ ಜಗಳ ಆದಾಗ ಜಗಳ ಯಾವಾಗ ಆಯ್ತು?
ಅದು ಜನವರಿ ಜನವರಿ ಹದಿನಾಲ್ಕು.
ಹಾ, ಈಗ ನೀವ್ ಹೇಳಿ, ಜನವರಿ ಹದಿನಾಲ್ಕರಂದು ಏನ್ ನಡೀತು?
ಜೈದ್ ಮನಿ ಗೆಂಡ,
ಅಲ್ಲಿ ಯಾರೆಲ್ಲ ಇದ್ರು?
ಅಲ್ಲಿ ಗೆಂಡದ ಪಾತ್ರೆಗಳು ಮತ್ತೆ ಭಟ್ರು,
ಮತ್ತಾರು ಇರ್ಲಿಲ್ವಾ?
ಮತ್ ನಿಮ್ ಕಣಗಿದ್ದ ಹೆಂಗ್ ಸರ್ ಮುಗಿನ ಚೆಂಚ್ಕ ಬಂದ್ರೆ ಗೆಂಡ ತೊಳಕೇನು.
ನೋಡಿ, ನೀವ್ ಹೀಗೆ ಮಾತನಾಡ್ತಾ ಇದ್ರೆ ನಿಮ್ಮನ್ನೇ ಅಪರಾಧಿ ಅಂತ ಪರಿಗಣಿಸ್ಬೇಕಾಗ್ತದೆ.
ಹಾಕಿ ಒಳಗೆ ಹಾಕಿ.
ಏ ಅಲ್ಲೆಂತದ ನಿನ್ ಗೋಳು?
ನೀವು ಬೈದ್ರಿ ಅಲ್ಲ, ಹೆರಬ್ಬಿ ಕಣಂಗಾಯ್ತು ಹೇಳು ಅಂದು ಆತು.
ವಕೀಲ್ರೆ, ಅವ ಜಾಗ ಬಿಟ್ಟ ನಾನು ಬಿಡ್ತೀಯಕ್ಕ?
ಏಯ್ ಇಲ್ಬಾ ಇಲ್ಬಾ, ನೀನು ಜಾಗ ಅಲ್ಲ, ನೀನು ಜಗತ್ತು ಬಿಟ್ಟು ಹಾತೆ. ನೀನು ನೀನು ಒಳ್ಳೇದಾತಿಲ್ಲ. ನೀನು ಒಳ್ಳೆ ತಮ್ಮ ಇರು, ನಾನು ಇವತ್ತಿಲ್ಲಿ ಕೋರ್ಟಿಗೆ ಬಂದು ಅಲಿಕಂತಿರ್ಲಿಲ್ಲ. ನೀನು ಮಾಡದ್ದು ಆ ನೆತ್ತಿ ಸೂರ್ಯನ ಹೊತ್ತು ಭೂಮಿಯು ಕಾಂತ. ನೀನು ಮಾಡೋದಕ್ಕೆ ನಿನ್ನ ಹೆಂಡತಿ ಮಕ್ಕಳು ಹಾಳಾಯ್ಕೊಂಡು ಹೊಯ್ದೆ ಇದ್ರೆ ಈ ಅಮ್ಮನ ಮೇಲೆ ಆಣೆ. ಹಾ ಹಾ ಆಯ್ತಾ ನಿಮ್ದು ಕೇಂಡ?
ಎಂತ ಅರೆಸ್ಟ್ ಅರ್ಜೆಂಟಾ? ತಡ ಅತ್ತ?
ಮನೆ ಮನೆ ಪದಾರ್ಥ ಕಡು ಕಲ್ಲಿ ಹಾಕಿ ಬಂದಿದಿ.
What do you mean?
ಮೀನ್ ಹತ್ತು ರೂಪಾಯಿ ಬಂಗಡಿ ಮೂರು ಮುಗ್ಗಿ ಸುಣ್ಣ. ಓ ಕೈ ಮೇಲೆ ಬತ್ತದ.
ನೋಡಿ, ನೀವೇನೇ ಹೇಳೋದಿದ್ರು ನೇರವಾಗಿ ಹೇಳಿ.
ನಾ ನೇರ ದಿಟ್ಟ ನಿರಂತರ ಶಂಭು. ನಾನು ಒಬ್ಬನೆಲ್ಲ, ಅವನು ಹೊಡೆದಿದ್ದ ನಂಗೆ.
ಈಗ ಮಾಡುದೆಲ್ಲ ಮಾಡ್ಕೊಂಡು ನಾನು ಒಬ್ಬನ ಮೇಲೆ ಹಾಕ್ಬಾರೆ. ಅಲ್ಲ, ನೀ ಹೊಡಿಲ್ಲ ಈಗ, ನೀ ಹೊಡಿಲ್ಲ ಮರೆ, ನೀ ಹೊಡಿಲ್ಲ.
Hello hello hello, excuse me excuse me excuse me, hello,
ನೀ ಹೆರ್ಗೋ, ನೀನ್ ಹೆರ್ಗೋ, ಮೊದಲು ಹೆರ್ಗೋ.
ನಾನು ಯಾರಂತ ಗೊತ್ತಾ ನಿಮ್ಗೆ?
ಹಾ
ನಾನು ಯಾರಂತ ಗೊತ್ತಾ?
ಯಾವ್ದೇವ್ರೆ ನಾನು ತ ಇವನಿಗೆ ಹೊಡುವತ್ತಿನ ಬಂದ್ರೆ ಅಲ್ಲಿ ತಪ್ಸು ಬಂದು ತಮ್ಮನ ಹೆಂಡತಿ ಅಂದ್ ಮಾಡೋದು.
Order order.
ಒಂದು ಮಸಾಲೆ ಒಂದು ಟೀ, ಟೇಬಲ್ ನಂಬರ್ ಎರಡು.
ಅಯ್ಯೋ ನನಗ ಮೈ ಉರಿಯುತ್ತೆ.
ಆ ಕರಿ ಕೋಟ್ ಕಿತ್ತು ಬಿಸಾಡಿ ನಂಗೆ ಮೈ ಉರಿತಿಲ್. ನಿಮ್ಮ ಸೆಕೆ ಆತಿಲ್ಲ?
ಹಾಗಲ್ಲ, ನಿಮ್ಮ ಮಾತಿನಿಂದ ಮೈಯೂರಿತ್ತೆ ಅಂತ.
ಮಾತಿಂದ ಮೈ ಉರಿತ್ತಂದ್ರೆ ಇದು ವಕೀಲ್ರೆ, ಅಮ್ಮನ ಕೈಗಿದು ಸುತ್ತಿ ಸಿಕ್ಕುವ ಬಾಯೆಲ್ಲ ಸೆರ್ ಸೆರ್ ಬಂದಂಗೆ ಅಡ್ಕಿಗುದ್ದಕ್ಕೆ
ಹೌದು. ಯಾಕೆ? ಇದು ಕೋರ್ಟ್.
ಭಯಂಕರ ಸೊಕ್ಕು ಮರ್ರೆ ಅಡ್ಕಿಗೆ.
ಯಾರಿಗೆ? ನೋಡಿ, ಇದು ಕೋರ್ಟ್, ಇಲ್ಲಿ ಯಾರು ಏನು ತಿನ್ನೋ ಹಾಗಿಲ್ಲ.
ಆಗಲಿಂದ ಇಲ್ಲಿ ಒಳಗಕ್ಕ ನೀವು ನಮ್ ಜೀವ ತಿನ್ಲಕ್ಕೆ.
ತಟಿ ಅವನು ಬೋಳ್ ಮೇಲೆ ಹೆರಿಗುರು ಒಂದಿಲ್ದೆ ಮಾತಾಡ್ತಾ ಕಣಿ. ತಟಿ ಅವನಿಗೆ.
Note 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 this point your honour.
ಹಳಿ ನೋಟ್ ಕಿಸಂಗಿಲ್ಲ, ಹೊಸ ನೋಟ್ ನೆಡುವುದಿಲ್ಲ ಇವರ honour.
Hello hello hello
Mic check, mic check ಎಲ್ಲರಿಗೆ ಅಂತ ಎಂತ
hello, ನಾನು ಯಾರಂತ ಗೊತ್ತಾ ನಿಮ್ಗೆ? ಹಾ, ಅಂದಾಗ ನಿಮ್ಗೆ ಮತ್ತೆ ಅವರಿಗೆ ಜಗಳ ಆದಾಗ ನಿಮ್ಮನ್ನ ಆಸ್ಪತ್ರೆಗೆ ಯಾರು ಸೇರಿಸಿದ್ರು?
ಅದು ನಮ್ಮ ಪೈಕಿಯರ.
ಅವರಿಗೆಲ್ಲ ಹೇಗೆ ಗೊತ್ತಾಯ್ತು?
ಅವರಿಗೆಲ್ಲ ಒಂದು ಐನೂರು ಕಾಗದ ಪ್ರಿಂಟ್ ಮಾಡಿ ಹಂಚದ್ ನಾವು ಹಿಡ್ಕಂತತ್ತು ಬನ್ನಿ ಅಂದೇಳಿ.
ಮತ್ತೇನು ಮಾಡ್ಲಿಲ್ವಾ?
ಮತ್ತೆಂತ ಮಾಡ್ರೆ, ನಾ ವಾಟ್ಸಪ್ ಫೇಸ್ಬುಕ್ ಹಂಗೆಲ್ಲ ಬಂದಿತ್ತು. ಮತ್ತು ನಾನು ಕಡಬಾಯಿಗೆಲ್ಲ ನೆತ್ರ ಸೊರಿತೈತಿ, ಎದೆಯೆಲ್ಲ ನೋವಾಯ್ತು. ಏಳೆಂಟು ಕ್ಯಾಮರಾ, ನಾಲ್ಕೈದು ಮೈಕ್ ತಕೊಂಡ್ ನನ್ನ ಎದೆ ಮೇಲೆ ಬೆಚ್ಕೊಂಡು ಏನಾಯ್ತು ಏನಾಯ್ತು ಕೇಂಡದ್ ಕಾಂಡೆ ನೀವು.
ಏ, ಅವರಿಗೇನು ಒಂದ್ ಚಿಕ್ಕ ಬೆಕ್ ಸತ್ರು ಅದನ್ನ ಟಿವಿಲಿ ಹಾಕ್ತಾರೆ.
ಯೋ ಸತ್ತು ಬೇಕಂಡ್ ಟಿವಿಗೆ ಹಾಕ್ರೆ ಟಿವಿ ವಾಸನೆ ಬತ್ತಿಲ್ಲಿಯೇ.
ಈಗ ಟಿವಿಲ್ ಹಾಕುದು ಬೆಕ್ಕಿನ ಹೆಣನಲ್ಲ, ಬೆಕ್ ಸತ್ತಿರೋ ಸುದ್ದಿನ ಹಾಕೋದು.
ಆ
ಯಾ
ಹಾ ಹಾ ಅಂದ ಹಾಗೆ ಅವರು ನಿಮ್ಗೆ ಯಾವ್ಯಾವ ರೀತಿ ಹಲ್ಲೆ ಮಾಡಿದ್ರು?
ಅಯ್ಯೋ, ಹಾರಿ ಕಾವು ತಕೊಂಡು ನನ್ನ ಮಂಡಿ ಮೇಲೆ ಹಾಕದ.
ಆಮೇಲೆ
ಆಮೇಲೆ ಅಂತ ಹಾರಿ ಕಾವು ಕಳ್ಚಿ ಹೋಯ್ತು.
ನೀವು ಪೊಲೀಸರಿಗೆ ಹೇಳಲಿಲ್ವಾ?
ಪೊಲೀಸರಿಗೆ ಹೇಳಿದೆ, ನಾವು ಹಾರಿ ಕಾವು ಹಾಕೋದಿಲ್ಲ ಅಂದ್ರು.
ಇನ್ನು ಇನ್ನು ಯಾವ ರೀತಿ ಹಲ್ಲೆ ಮಾಡಿದ್ರು?
ಪಿಕಾಸಿ ತಗೊಂಡು ಕೆಪ್ಪಿ ಅಂಡಿ ಕೊಟ್ಟ.
ಓ my lord Venkatesha.
ಅಯ್ಯೋ ಲಾರ್ಡ್ ವೆಂಕಟೇಶ್ ಎಲ್ಲ ಒಯ್ ಸುಟ್ಟು ನಾರಾಯಣ ವೆಂಕಟೇಶ್ ಯಾಕೆ ಬತ್ತ?
ಇನ್ನು ಯಾವ್ಯಾವ ರೀತಿ ಹಲ್ಲೆ ಮಾಡಿದ್ರು?
ನನ್ನ ಮಂಡಿ ಕೂದಲು ಕುಸುಬದ, ಕಣ್ಣಿಗೆ ಕೈ ಹಾಕದ, ಹುಬ್ಬು ಹರ್ಪದ, ಮೂಗು ತಿಪ್ಪದ, ಬಾಯಿ ಎಳದ, ಹಲ್ಲು ಗುದ್ದದ, ಮೇಳಿದಡಿ ನಟ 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 ಅನ್ಸ್ದ, ರಟ್ಟಿ ಗಂಟಿ ಚಟ್ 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 ಅಂತ, ಹಳ್ಳಿ ಕಣ್ಣು ಗಟ್ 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 ಅನ್ಸ್ದ, ಸೊಂಟದ ಮೇಲೆ ತೊಳ್ದ, ಕಾಲ್ ಗಂಟೆ ತೊಳ್ದ, ತೊಡಿ ತಿಪ್ಪದ.
ಮತ್ತೆ? ಆಮೇಲೆ? ಮತ್ತೆ? ಆಮೇಲೆ? ಮತ್ತೆ? ಆಮೇಲೆ? ಮತ್ತೆ? ಆಮೇಲೆ? ಮತ್ತೆ? ಆಮೇಲೆ? ಮತ್ತೆ? ಆಮೇಲೆ?
ಆಮೇಲೆ ಆಮೇಲೆ ಆಯ್ತದ ಸಾವಲ್ಲರಿ ಹೊಡಿಕಿದಿತ್ತವ. ಇನ್ನೇನ್ ತೊಳಿದ್ ಕಾಲ್ ಬೆರಳು ಬಿಟ್ರೆ
ಇದೇ ಗಲಾಟೆ ಮುಂದುವರೆದಿದ್ರೆ ಏನಾಗ್ತಾ ಇತ್ತು?
ಏನ?
ಇದೇ ಗಲಾಟೆ ಮುಂದುವರೆದಿದ್ರೆ ಏನಾಗ್ತಾ ಇತ್ತು?
ನಾನು ವೈಕುಂಠ ಸಮರಾದ್ನೆ ಕಾಗದ ಪ್ರಿಂಟ್ ಆತಿತ್ತು.
ಇದಕ್ಕೆಲ್ಲ ಸಾಕ್ಷಿ?
ಸಾಕ್ಷಿ ಇಲ್ಲದೆ ಕೋಡಿ ಹೊಟ್ಟಿ ಬಂದು ನೀವು ನಮ್ಮನ್ನು ಚಿಪ್ಪಳು ಮೆಟ್ಟಿ ಬಿಡುರಿ. ಹಾ ಗಣಿ ಸಾಕ್ಷಿ ಏನ ಮೆಟ್ಟತಿ ಇವತ್ತು ಬಾ. ಈ ಆಷಾಢಿ ತಿಂಗಳ ಊರೆಲ್ಲ ತಿರುಗಿ ತಿರುಗಿ ಮನೆ ಶೀತ. ಆ thanks ಅಂದಲ್ಲ, thanks.
ಹೌದೌದು,
Dirty fellow.
ನಮ್ಮ ಅಪ್ಪ ಏನು ಡರ್ಟಿ ಪೆಲ್ಲೋ, ನಮ್ಮ ಫ್ಯಾಮಿಲಿಯೇ ಡರ್ಟಿ ಪೆಲ್ಲೋ. ಇದೇ ಗಣಿ ಸಾಕ್ಷಿ.
ಏನದು?
ಚೀರಣ್ಗಿ ಗಲಾಟೆ ಅಪ್ಪತ್ತಿನ ಅವನ ಮಾಯಿ ಚೀರ್ ಒಯ್ತಿದ್ರೆ ನನ್ನ ಕಣ್ಣಿಗೆ ಕುಮ್ದು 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 ಹೊಡದಿ ಗಣಿ.
ಅದು
ಇದು ಪುಡಿಯಂಡಿ, ಮಾವ ಪುಡಿ ಸೆಂತಿದ್ರೆ ಇದ್ರಂಗೆ ಹೊಡದು.
ಇದೇನು?
ಇದು ಬಾಚಣಿಗೆ, ಅವನ ಹೆಂಡತಿ ಮಂಡಿ ಬಾಚ್ಕೊಂತಿದ್ದಾಳೆ, ಸಾಕ್ಷಿಗೆ ಮೂರು ಹಲ್ಲು ಹೋಯ್ತು ಕಣಿ, ಇದ್ರಂಗೆ ಹೊಡದ್ ನಂಗೆ. ಹಾ ಸಾಕ್ಷಿಗೆ ಅಂತ್ರಿ ಸಾಕ್ಷಿ, ಸಾಕ್ಷಿ ಇಲ್ಲದೆ ಕೋರ್ಟಿ ಬತ್ನ ನಾನು, ಹೌದಾ? ಗಣಿ ನಿಮ್ಮ ಸಾಕ್ಷಿ.
What is this nonsense?
That is ಹೊಂಗಿ ರಾಶಿ.
ಇದನ್ನ ಯಾಕೆ ಇದನ್ನ ಯಾಕೆ ಇಲ್ಲಿ ಹಾಕಿದ್ರಿ?
ಇದನ್ನ ಯಾಕೆ ಇಲ್ಲ ಇದನ್ನ ಯಾಕೆ ಇಲ್ಲ ಹಾಕೋದಕ್ಕೆ ಗಲಾಟೆ ಅಪ್ಪತ್ತಿನ ಅವನ ಹೆಂಡತಿ ಮಕ್ಕಳೆಲ್ಲ ನನಗೆ ಮುಷ್ಟಿ ಮುಷ್ಟಿ ಹೊಂಗಿ ತೆಗೆದು ಹೊಡದ್. My lord, ಹೊಂಗಿಗೊಳ್ಳೆ ರೇಟ್ ಇತ್ತು ಗೋರಿಡಿ, ಮತ್ತು ಹೊಸದಕ್ಕಿಗೀಗ ಎಲ್ಲೂ ಪರ್ಮಿಷನೇ ಇಲ್ಲ.
ಹೌದು, ಅವರು ಅಷ್ಟೆಲ್ಲ ಹೊಡಿಬೇಕಾದ್ರೆ ನೀವೇನ್ ಮಾಡ್ತಾ ಇದ್ರಿ?
ನಾ ಜಕ್ಕಣಿಗೆ ಹೆಲ್ಸಿ ನನ್ನ ಸೊಳಿ ಒಟ್ತಿದ್ದಿ.
ಹಾಗಲ್ಲ, ನಿಮ್ ಹೆಂಡತಿ ಮಕ್ಕಳು ಸಹಾಯಕ್ಕೆ ಬರ್ಲಿಲ್ವಾ?
ಅಬೇ ನನ್ನ ಹೆಂಡತಿ ಮಕ್ಕಳು ಸಾಯಿ ಅಂತ ಅಂತ ನಾನು ಕಡಬ ಹಿಂಗೆ ನಿಂತರು ಸೋರದಿ ನನ್ನ ಮಗ ಪಟ ತೆಗೆದು ಫೇಸ್ಬುಕ್ ಯಾಕೆ ನಂಬರ್ ನನ್ನ ಹೆಂಡತಿ ಪಿಳಕ್ಕನಲ್ಲಿ ಎರಡು ಮಣ್ಣು ಮೇರ್ಲಗಿ ಲೈಕ್ ಕೊಟ್ಟಳು.
ಆಹಾ, ಗಂಡ ಹೆಂಡತಿ ಇದ್ರು ಇಬ್ರು ಸಮ ಇದ್ರಿ, ಒಳ್ಳೆ ಜೋಡಿ ನಿಮ್ದು.
ಒಳ್ಳೆ ಸಂಸಾರ ಮಾರ.
ಏಯ್, ನಮ್ಮಿಬ್ಬರ ಸಂಸಾರದ ವಿಚಾರ ನಿಂಗ್ ಬೇಡ.
ಏಯ್
ಏಯ್, ಮಾತಾಡ್ತಿ ಮನ್ ಮನ್.
ನಮ್ಮ ನಮ್ಮ ಸುದ್ದಿ ಬೇಡ ನಿಂಗೆ. ಅವ ಸತ್ರ ನಿಮ್ಮನೆ ಜಕಣಿಕಾಯಿ ಮಾಡುವುದಿಲ್ಲ ಏನ?
ಆಹಾಹಾಹಾ. ಅಣ್ಣ ತಮ್ಮ ಇಬ್ರು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀರಿ ಅಲ್ಲ?
ನಾಟಕ ನಾಟಕ ಮಾಡೋದು ಫ್ಯಾಮಿಲಿ ಎಲ್ಲ ನಮ್ದೇನ ಪಿಕ್ಚರ್ ಪಿಕ್ಚರಂಗೆ ಆಕ್ಟಿಂಗ್ ಮಾಡಿದಾರೆ ನಾವು.
ಓಹೋ, ಯಾವ ಪಿಕ್ಚರು?
ಹಾ, ಇಡೀ ಕನ್ನಡನ ನಮ್ಮ ಕುಂದಾಪುರ ಬದಿಯನ್ನ ಮತ್ತು ಕರ್ನಾಟಕವನ್ನೇ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಮಟ್ಟದಾಗ ಮೆರೆಸಿದಂತ ಕಾಂತಾರ ಪಿಕ್ಚರ್ ಇದ್ದಿದ್ದೆ ನಾನು. ಹಾ,
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't.
ಏನ್ ಮಾಡಿದ್ದೀರಾ?
ನಾನಂದ್ರೆ ಆ ಪಿಕ್ಚರ್ ಶುರುವಾಪತಿನ ಇದೀಗ ಕಾಡು ಬೆಟ್ಟು ಶಿವಣ್ಣವರ ಹೋರಿ ಬರ್ತಾ ಇದೆ
ಹೌದು ಹೌದು ಹೌದು, ಅದ್ರಲ್ಲಿ ನೀವೇನ್ ಮಾಡಿದ್ದೀರಾ?
ಅಂತ ಹೇಳಲ್ಯ, ಆ ಹೋರಿ ಬೆಂತೊಳಸದ್ದೇ ನಾನು.
ಹೌದು, ಮತ್ತೆ ಪಿಕ್ಚರಲ್ಲಿ ನಿಮ್ಮನ್ನ ಕಾಣ್ಲೇ ಇಲ್ಲ.
ಆ
ಮತ್ತೆ ಪಿಕ್ಚರ್ ನಿಮ್ಮನ್ನ ಕಾಣ್ಲೇ ಇಲ್ಲ.
ಪಿಕ್ಚರ್ ಗಾಮಕ್ಕೆ ನಾನು ಹೋರಿ ಬೆನ್ ತೊಳಸದ್ದು ಬೋಳಂಬಳ್ಳಿ ಕೆರಿಯಂಗೆ, ನೀವು ಕಂಡದ್ದು ವಿನಾಯಕ ಟಾಕೀಸ್ ಹಂಗೆ, ಅಲ್ಲಿ ಬತ್ತಲ್ಲ ನಾ ಬೆನ್ ತೊಳಸೋದು. ಅವನು ಇದ್ದ ಪಿಕ್ಚರ್ ಹಂಗೆ.
ವಕೀಲ್ರೆ, ನಾನಿದ್ದಿ.
ಓಹೋ, ತಾವೇನ್ ಮಾಡಿದ್ದೀರೋ?
ನಾನು ಆ ಹೋರಿಗೆ ಬೈರ್ ಕೊಟ್ಟದ್ ನಾನೇ.
ಮತ್ತೆ ಹುಲ್ಲು ಹಾಕಿದ್ದು?
ಅದವ ಗೋವಿಂದಣ್ಣ.
ಹಾ ಹಾ, ನೋಡಿ, ಇನ್ನೊಮ್ಮೆ ಕೂಲಂಕುಷವಾಗಿ ನೋಡೋದಾದ್ರೆ
ನಮ್ಮಿಬ್ರಪ್ಪ ಯಾರಂದಳ್ಯ?
ಹಾಗಲ್ಲ, ನಿಮ್ಗೆ ಮತ್ತೆ ಅವರಿಗೆ ಯಾವ ವಿಚಾರಕ್ಕಾಗಿ ಜಗಳ ಆಯ್ತು?
ಆಸ್ತಿ ವಿಚಾರಕ್ಕೆ.
ಹಾ, ಆಸ್ತಿಲಿ ಏನೆಲ್ಲ ಪಾಲ್ ಮಾಡ್ಕೊಂಡ್ರಿ?
ಆಸ್ತಿಲಿ ಮನಿಂಗಿದ್ದದ ಅಳಗಿ ಮಡ್ಕಿ ಇರ್ಕಿ ಚಿಪ್ಪು ಚಾರಿ ಚೆಂಬು ಚೆರ್ಗಿ ಸೊಲಗಿ ಒಣಕಿ ಜಿಡ್ಕಿ ಕುಡ್ಕಿ ಕುಕ್ಕಿ ಕೊಕ್ಕಿ ಕ್ವಾರ್ಕಿ ಸಿಕ್ಕು ಸಬ್ಲ ಸಬ್ಲ ಸಂಕ ಸಂಚಿ ತೊಡಗ ತೊಡಮಿ ಸೇರು ಕೊಳಗ ಕಳಸಿಗೆ ಪೆಟ್ಟಿಗೆ ಪತ್ತಾಸ್ ಮಣ್ಣೆಡ್ಗಿ ಕಣ್ಣೆಡ್ಗಿ ಬೆತ್ತಡ್ಗಿ ಮಣ್ಮರ್ಗಿ ಬಾಗ್ಮರ್ಗಿ ದೊಟ್ಟಿ ಮರ್ಗಿ ಹೊಲ್ಕತ್ತಿ ಬಾಯ್ಕತ್ತಿ ಗಿಜ್ಕತ್ತಿ ಬೀಳ್ಚಟ್ಟಿ ಉಪ್ಪಿನ ಚಟ್ಟಿ ಸಂಬರ್ಗಿ ಹಾರಿ ಗೋರಿ ಗೆರ್ಸಿ ಅದು ಇದು ಕಡಲ ನೊಳಲ ಪೂರಾ ಹಂಚ್ಕೊಂಡಾಯ್ತು. ಇನ್ನುಳದ್ ಒಂದೇ ನನ್ನ ಪಾಲಿಗ ಅವನ ಪಾಲಿಗ ಅಂದೇಳಿ.
ಏನದು?
ನಮ್ಮ ಅಬ್ಬಿ ಯಾರ ಪಾಲಿಗೆ ಹೈಕಮ್ ನನ್ಗೆ ಗೊತ್ತಿಲ್ಲ.
ಹಳಿ ಜಬಿ.
ಇದಕ್ಕೆ ನಿಮ್ ತಾಯಿಯವರು ಏನು ಹೇಳ್ತಾರೆ?
ಅಲ್ಲೆಲ್ಲ ಕೋರ್ಟಂಗೆ ಬಂದಿಪ್ಪ ಕರೆದು ಕೇಣಿ.
My lord, ವಿಚಾರಣೆ ಸಂದರ್ಭದಲ್ಲಿ ಇವರ ತಾಯಿಯನ್ನು ಕೂಡ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಪ್ರೊಸ್ಯೂಡ್.
ದುಗ್ಗುಮಕ್ಕಿ ಪಾರ್ವತಿ, ದುಗ್ಗುಮಕ್ಕಿ ಪಾರ್ವತಿ, ದುಗ್ಗುಮಕ್ಕಿ ಪಾರ್ವತಿ.
ಹ್ಮ್ ಎಂತದ?
ನೋಡಿ ಅಮ್ಮ, ನೀವೇನೇ ಹೇಳೋದಿದ್ರು ಆ ಕಟ್ಕಟೆಯಲ್ಲಿ ನಿಂತು ಹೇಳಿ. ಬನ್ನಿ, ನಡಿ. ನೀವು ಸ್ವಲ್ಪ ಹೊರಗೆ ಬನ್ನಿ. ಹಾ, ಇವಾಗ ಹೇಳಿ.
ನಂಗೆ ನಂಗೆ ಹೇಳೋಕೆ ಎಂಥದು ಇಲ್ಲ ವಕೀಲ್ರೆ. ನನ್ನ ಮಕ್ಕಳ ಖುಷಿಯೇ ನನ್ನ ಖುಷಿ. ಮಗ, ಎಲ್ಲ ಆಸ್ತಿನೂ ಪಾಲೈಕಂಡ್ರಿ ಅಲ್ದನ.
ಹ್ಮ್ ಹ್ಮ್
ಆರೆ ಆರೆ ಇನ್ನು ಒಂದು ವಸ್ತು ಉಳ್ದಿತ್ ಮಗ, ಅದನ್ನ ಅದನ್ನ ಅವರಿಬ್ರು ಹ್ಯಾಂಗ್ ಪಾಲೈಕಂತ್ರ ಕೇಣಿ ವಕೀಲ್ರೆ, ಕೇಣಿ.
ಏನದು? ಅದನ್ನ ಕೋರ್ಟಿಗೆ ಒಪ್ಪಿಸ್ಬೋದಾ?
ನಾನಾಗಳಿಕೆ ಕೂಲಿ ಕೆಲಸ ಮಾಡಿ ಬಪ್ಪತ್ತಿಗೆ ನನ್ನ ಮಕ್ಕಳಿಬ್ರು ಹೊಸುವತ್ತವ ಹೊಸುವತ್ತವ ಅಂದಳಿ ಮರ್ತಿದ್ದೀರಲ್ಲ ಮಗ. ಆಗಳಿಕೆ ಇವರಿಬ್ಬರಿಗೂ ನಾನು ಅನ್ನ ನೂರು ದುಡಿಸ್ತಿದ್ದೀನಿ. ಅದ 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 ಈ ಕೈ ಬಾಟ್ಲ, ಅದ ಅದ ಈ ಕೈ ಬಾಟ್ಲೆ. ಇದನ್ನ ಇದನ್ನ ಅವರಿಬ್ರೇ ಹಂಗ ಪಾಲೈಕಂತ್ರದಳಿ ಕೇಳಿ ವಕೀಲ್ರೆ. ಎತ್ತಬಿಗೆ ಹೊತ್ತು ಮಕ್ಕಳಿದ್ರು ಸತ್ವ ಮಗನ್ ಮಾರುವ ಕಾತಿಲ್ಲಂಬ್ರ. ನಂಗೂ ಹಂಗೆ ನನ್ ಮಕ್ಕಳಿಬ್ರಿಗೂ ಒಂಚೂರ್ ನೋವಾರು ನನ್ ಕರ್ಲ ಕತ್ತರ್ಸುತ್ತ. ಅದು ಎಂತಕ್ಕಂದ್ರೆ ಅದು ಎಂತಕ್ಕಂದ್ರೆ ನಾನ ಅಮ್ಮ, ನಾನ ಅಮ್ಮ. ಈಗ ಅವ ಒಂದ್ ತಿಂಗಳ ಕಾಮ್ದ, ಇವ ಒಂದ್ ತಿಂಗಳ ಕಾಮ್ದಂದಳಿ ನನ್ ಮಕ್ಕಳಿಬ್ರು ನನ್ ಪಾಲೈಕಂತ್ರಲ್ಲ. ಅವ ಇಪ್ಪದೆ ಬೆಂಗಳೂರಾಗೆ, ಇವ ಇಪ್ಪದೆ ಹುಬ್ಳಿಗೆ. ಈ ಹಳತಿನ ಕಾಲದಾಗೆ ಬೆಂಗಳೂರು ಹುಬ್ಳಿ ಅಂದಳಿ ನಂಗ್ ತಿರ್ಗು ಕಾತ.
ಮಗ, ಅನ್ನ ನುರಿದ ಕೈ ಬಟ್ಲನ್ನು ಅನ್ನ ತಿನ್ಸದಿ ಕೈನು ಪಾಲೈಕ ಮಾತಾಡ್ರಿ ಅಲ್ಲ ಮಗ, ಪಾಲೈಕ ಮಾತಾಡ್ರಿ ಅಲ್ಲ ಮಗ. ಅದಕ್ಕೆ ಮನಸ್ಸಾರು ನಿಮ್ಗೆ ಹ್ಯಾಂಗ ಬಂತು? ಅದಕ್ಕೆ ಮನಸ್ಸು ಹ್ಯಾಂಗ ಬಂತು ಮಗ? ಈ ಹೊಟ್ಟೆ ಜಾಗ ಕೊಟ್ಟ ಬಿಗೆ ಮನಿ ಜಗಲಿ ಮೇಲೆ ಒಂಚೂರ್ ಜಾಗ ಕೊಡುಕೆ ಮಕ್ಕಳಿಗೆ ಎಷ್ಟು ಕಷ್ಟ ಅಂತ. ನಿಮಗ್ ಕಷ್ಟ ಬೇಡ ಮಗ, ನಾನು ಎಲ್ಲಿಗೂ ಬರ್ತಿಲ್ಲ. ನಾನ ಅದೇ ನನ್ ಗಂಡ ಮಾಡ್ದದೆ ಹಳೆ ಮನೆಗೆ ಐಕಂತಿ ಹಸಿಯೋ ಬಿಸಿಯೋ ತಿನ್ಕಂಡ ನಾನಲ್ಲ ಇರ್ತಿ. ಅರೆ ನನ್ ಮಕ್ಕಳಿಬ್ರು ಎಲ್ಲೇ ಇದ್ರು ಅವ್ರಿಗೆ ಒಳ್ಳೇದಾಯ್ಲಿ ದೇವ್ರೆ. ವಕೀಲ್ರೆ, ನನ್ ಮಕ್ಕಳೇನು ಗೊತ್ತಿಲ್ಲದೆ ತಪ್ಪು ಮಾಡಿ ಇಲ್ಲಿ ಬಂದಿರ. ನೀವ ನೀವು ಅವ್ರಿಗೆ ಯಾವ ಶಿಕ್ಷೆಯು ಕೊಡೋಕಾಗ ವಕೀಲ್ರೆ. ನಮ್ಮನೆಗೆ ನನ್ ಮಕ್ಕಳಿಬ್ರು ನನ್ ಪಾಲೈಕಂಡಗೆ ನೀವ್ಯಾರು ನಿಮ್ಮ ಎತ್ತರನ್ನ ಪಾಲೈಕಣ್ಬೇಡಿ, ಪಾಲೈಕಣ್ಬೇಡಿ, ಓ ಪಾಲೈಕಣ್ಬೇಡಿ.
That's all, Your Honour.
ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ದುಗ್ಗುಮಕ್ಕಿ ನಿವಾಸಿನಿಯಾದ ಪಾರ್ವತಿಯವರು ಈ ವಿಚಾರದಲ್ಲಿ ಅಸಹಾಯಕರೆಂದು ಕಂಡುಬರುತ್ತದೆ. ಅವರ ಮಕ್ಕಳಾದ ಶಂಭು ಮತ್ತು ನಾರಾಯಣರವರು ತಮ್ಮ ನೈತಿಕ ಹೊಣೆಯನ್ನು ಮರೆತು ಹೆತ್ತ ತಾಯಿಗೆ ಅನ್ಯಾಯವನ್ನ ಎಸಗಿರುತ್ತಾರೆ.
ಎಲ್ಲ ಚಿರಾಚರಾಸ್ತಿಗಳಿಗಿಂತ ತಂದೆ ತಾಯಿಂದಿರೇ ಅಮೂಲ್ಯ ಆಸ್ತಿ ಎಂದು ಪರಿಗಣಿಸಿ ವೃದ್ಧೆ ಪಾರ್ವತಿಯವರನ್ನ ಇಳಿ ವಯಸ್ಸಿನಲ್ಲಿ ಯಾವುದೇ ರೀತಿಯ ಮಾನಸಿಕ ಹಾಗೂ ದೈಹಿಕ ವ್ಯಾಕುಲತೆ ಒಳಗಾಗದಂತೆ ನೋಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿ ಅವರ ಮಕ್ಕಳದ್ದೇ ಆಗಿರುತ್ತದೆ ಎಂದು ನ್ಯಾಯಾಲಯವು ಈ ಮೂಲಕ ತೀರ್ಪನ್ನು ಹೊರಡಿಸಿದೆ. ಇದಕ್ಕೆ ತಪ್ಪಿದಲ್ಲಿ ಶಂಭು ಹಾಗೂ ನಾರಾಯಣಯವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು. ವೃದ್ಧಾಪ್ಯ ಕಾಲದಲ್ಲಿ ತಂದೆ ತಾಯಂದಿರನ್ನು ಗೋಳಾಡಿಸುವ ಮಕ್ಕಳಿಗೆ ಏಳನೇ ನರಕದಲ್ಲಿಯೂ ಜಾಗವಿಲ್ಲ. ಇದು ಮಾನವ ನಿರ್ಮಿತ ಶಾಸನವಲ್ಲ, ದೇವಶಾಸನ.